ಓ.
ಲಕ್ಷ್ಮಣ ಮೀನು ಕೋಡಿಕಲ್ ಅಂತೇಳಿ ಉರ್ವ ಶ್ರೀ ಮಾರಿಯಮ್ಮ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು. ಇಲ್ಲಿ ಕ್ಷೇತ್ರದಲ್ಲಿ ಈ ಸಲ ಡಿಸೆಂಬರ್ 25 ಮತ್ತು 26ಕ್ಕೆ ಒಂದು ವಿಶಿಷ್ಟವಾದಂಥ ಒಂದು ಯಾಗವನ್ನು ಮಾಡ್ತಿದ್ವಿ, ಶ್ರೀ ಮಾರಿಯಮ್ಮ ನವಾಕ್ಷರಿ ಮಹಾಮಂತ್ರ ಯಾಗ ಅಂತೇಳಿ. ಅದು 25 ಮತ್ತು 26ನೇ ದಿವಸ ಇದೆ. ಆ ಸಂದರ್ಭದಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮ, ಅದರೊಟ್ಟಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ನಡೆಯಲಿಕ್ಕಿದೆ. ವಿಶೇಷವಾಗಿ ಮಹಾರಂಗ ಪೂಜೆ, ದರ್ಶನ ಸೇವೆ, ರಥೋತ್ಸವ ಇಂತಾದ ಅನೇಕ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಈ ಕ್ಷೇತ್ರಕ್ಕೆ ರಾಜ್ಯದ ಎಲ್ಲ ಕಡೆಗಳಿಂದ ಭಕ್ತರು ಈಗ ಬರಲಿಕ್ಕೆ ಶುರು ಮಾಡಿದ್ದಾರೆ. ಯಾಕೆಂದರೆ 2024ರಂದು ಫೆಬ್ರವರಿ 11ರಂದು ನಾವು ಒಂದು ಬ್ರಹ್ಮಕಲಶ ಮಾಡಿದ್ವಿ. ಹೆಚ್ಚು ಕಮ್ಮಿ 18 ವರ್ಷದ ನಂತರ ಮಾಡಿದಂಥ ಬ್ರಹ್ಮಕಲಶ. ಆ ಬ್ರಹ್ಮಕಲಶ ಆದ ನಂತರ ಈ ಕ್ಷೇತ್ರಕ್ಕೆ ರಾಜ್ಯದ ಹೆಚ್ಚು ಕಮ್ಮಿ ಎಲ್ಲ ಜಿಲ್ಲೆಗಳಿಂದ ಕೂಡ ಭಕ್ತರು ಬಂದು ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗ್ತಿದ್ದಾರೆ. ಇನ್ನೂ ಕೂಡ ಈ ಕ್ಷೇತ್ರದ ಭಕ್ತರಿಗೆ ಅನುಕೂಲ ಆಗಲಿ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸಲಿ, ಲೋಕ ಕಲ್ಯಾಣವಾಗಿ ಮಾಡುವಂಥ ಈ ಯಾಗಕ್ಕೆ ರಾಜ್ಯದ ಎಲ್ಲ ಕಡೆಗಳಿಂದ ಜನರು ಬಂದು ತಾಯಿಯ ಸೇವೆಯನ್ನು ಪಡೆಯಬೇಕಂತ ನಾವು ಈ ಮೂಲಕ ಪ್ರಾರ್ಥನೆಯನ್ನು, ವಿನಂತಿಯನ್ನು ಮಾಡ್ತಿದ್ದೀವಿ. ಕ್ಷೇತ್ರದಲ್ಲಿ ಪ್ರತಿ ವರ್ಷ ನವಂಬರ್ ನವರಾತ್ರಿಗೆ 9 ದಿವಸ ನವರಾತ್ರಿ, ಆಮೇಲೆ ಮಾರ್ಚ್ ಅಥವಾ ಫೆಬ್ರವರಿ ತಿಂಗಳಲ್ಲಿ ವರ್ಷಾವಧಿ ಜಾತ್ರೆ ನಡೀತಿದೆ. ಆ ವರ್ಷಾವಧಿ ಜಾತ್ರೆ ಮತ್ತು ನವರಾತ್ರಿಗೆ ಲಕ್ಷಾಂತರ ಮಂದಿ ಭಕ್ತಾದಿಗಳು ಬಂದು ತಾಯಿಯ ದರ್ಶನವನ್ನು ಪಡೆದು ಪುನೀತರಾಗ್ತಿದ್ದಾರೆ. ಹಾಗೆಯೇ ಈ ಸಲ ನಡೆಯುವಂಥ ಈ ಯಾಗದಲ್ಲಿ ಕೂಡ ಲಕ್ಷ ಲಕ್ಷಗಟ್ಟಲೆ ಮಂದಿ ಬಂದು ಇಲ್ಲಿ ಸೇವೆಯನ್ನು ಕೊಡ್ತಾರೆ ಎಂಬ ನಂಬಿಕೆ ನಮಗಿದೆ. ಯಾಕೆಂದರೆ ಪ್ರತಿ ವರ್ಷ ವರ್ಷಾವಧಿ ಜಾತ್ರೆ ಆಗೋ ಸಂದರ್ಭದಲ್ಲಿ ಚಂಡಿಕಾ ಯಾಗ ಕೂಡ ನಡೆಯುತ್ತಿದೆ. ಆ ಚಂಡಿಕಾ ಯಾಗದಲ್ಲಿ 35,000 ಮಂದಿ ಇಲ್ಲಿ ಅನ್ನಪ್ರಸಾದದ ಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ, ಪ್ರತಿ ವರ್ಷ ಮಾಡ್ತಿದ್ದಾರೆ. ಬಹುಶಃ ಈ ಯಾಗದ ಸಂದರ್ಭದಲ್ಲಿ ನಮ್ಮ ಅಂದಾಜು ಪ್ರಕಾರ 2 ದಿವಸ 40ರಿಂದ 50 ಸಾವಿರ ಮಂದಿ ಅನ್ನಪ್ರಸಾದವನ್ನು ಸೇವನೆ ಮಾಡುವಂಥ ಒಂದು ಗುರಿಯನ್ನು ನಾವು ಇಟ್ಟಿದ್ದೇವೆ. ಆ ಗುರಿ ಖಂಡಿತವಾಗಿ ಈಡೇರಿಸುವ ನಂಬಿಕೆ ಕೂಡ ನಮಗಿದೆ. ಈ ಕ್ಷೇತ್ರದಲ್ಲಿ ನಡೆಯುವಂಥ ಈ ನವ ಅಕ್ಷರಿ ಯಾಗ ಬಹಳ ವಿಜೃಂಭಣೆ ನಡೀಬೇಕಾದ್ರೆ ಪ್ರಚಾರ ಬಹಳ ಮುಖ್ಯ. ನೀವು ಪ್ರಚಾರ ಮಾಡಿ, ಯಾಕೆಂದರೆ ಈ ಕ್ಷೇತ್ರದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು, ದೃಶ್ಯ ಮಾಧ್ಯಮದ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಇದಕ್ಕೆ ಕೂಡ ಕೊಡ್ತಾರೆ ಎಂಬ ನಂಬಿಕೆ ನಮಗಿದೆ. ಪ್ರಚಾರ ಕೊಟ್ಟು ಈ ಕ್ಷೇತ್ರಕ್ಕೆ ಆ ಸಂದರ್ಭದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಭಕ್ತ ಸಮೂಹ ಬಂದು ತಾಯಿಯ ದರ್ಶನವನ್ನು ಪಡೆಯಬೇಕಂತೇಳಿ.
ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವ. ಬ್ರಹ್ಮಾರ್ಪಣ ಬ್ರಹ್ಮ ಹಿ ಬ್ರಹ್ಮಗ್ನ ಬ್ರಹ್ಮಣಾಹುತಂ ಬ್ರಹ್ಮಯೋತೇನ ಗಂಧ ಬ್ರಹ್ಮಕರ್ಮ ಸಮಾಧಿನ. ನಾನು CA Lokesh Putran, Dubai. I am <clears throat> president of UAE Mogaveeras. ಇದಕ್ಕೆ ಬೇಕಾಗಿ 2-3 ದಿವಸಗಳಿಂದ ಬಂದಿದ್ದೇನೆ. ಇಲ್ಲಿ ನಮ್ಮ ಲಕ್ಷ್ಮಣ ಮೀನ್ ಇವರು ಹೇಳಿದರು, ಮಾರಿಯಮ್ಮ ನವಾಕ್ಷರಿ ಮಹಾಮಂತ್ರ ಯಾಗ ಫಸ್ಟ್ ಟೈಮ್ ಮಾಡುವುದಿಲ್ಲಿ. ಇದರ ಇಂಪಾರ್ಟೆಂಟ್. ನಾನು ಅಂದರೆ ಯಾಗ ಅಂದರೆ ಹೋಮ, ಹೋಮ ಅಂದರೆ ನಾನು ಪ್ರತಿ ದಿವಸ ಮನೆಯಲ್ಲಿ, ನನ್ನ ಮನೆಯಲ್ಲಿ whether it is Mangalore or Bombay or Dubai, ಪ್ರತಿ ದಿವಸ ನಾನು ಹೋಮ ಮಾಡ್ತಾ ಇದ್ದೇನೆ. ಇದರ ಶಕ್ತಿ ಉಂಟಲ್ಲ, ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಶಕ್ತಿ ಅಂದರೆ ಅಷ್ಟು ಶಕ್ತಿ ಬರುತ್ತದೆ ಆ ಮಾಡಿದ ಜಾಗಕ್ಕೆ, ಅಲ್ಲಿದ್ದ ಜನರಿಗೆ ಮತ್ತು ಎಲ್ಲ ಲೋಕ ಕಲ್ಯಾಣ. ಎಂತ ಎಂತ ನನಗೆ ಎಕ್ಸ್ಪ್ಲೇನ್. ನಾನು ಅಗ್ನಿಹೋತ್ರ ಪ್ರೆಸೆಂಟೇಷನ್ ಕಳೆದ 15 ವರ್ಷಗಳಿಂದ ಹವನ್ ಹೋಮ ಹೇಗೆ ಮಾಡೋದು, ಯಾಕೆ ಮಾಡೋದು, ಅದರ ಉದ್ದೇಶ ಏನು. ಇದು ಮಾರಿಯಮ್ಮ ಕ್ಷೇತ್ರ. ಇಲ್ಲಿ ಇದು ನಾನು ಆ್ಯಕ್ಚುಲಿ ನನ್ನ ತಂದೆಯ ಮನೆ. 700 ವರ್ಷಗಳ ಹಿಂದೆ ಒಬ್ಬರಿಗೆ ದರ್ಶನ ಬಂದು ಅವರು ಓಡಿಕೊಂಡು ಉರ್ವಕ್ಕೆ ಬಂದರು. ಇದು ಮಾರಿಯಮ್ಮ ಟೆಂಪಲ್ನ ಒಂದು ಇಂಟ್ರೊಡಕ್ಷನ್. ಇಲ್ಲಿ ಬಂದರು. ಆಗ ಬೋಳೂರಿನವರು ಎಲ್ಲ ಭಟ್ರನ ಹತ್ರ ಕೇಳಿ ಇಲ್ಲಿ ಒಂದು ಟೆಂಪಲ್ ಆಗಬೇಕು, ಅದು ಜೈನ ಮಂದಿರ ಇತ್ತು, ಇಲ್ಲಿ ಒಂದು ಟೆಂಪಲ್ ಆಗಬೇಕು ಒಂದು ಟೆಂಪಲ್ ಆಯಿತು ಇಲ್ಲಿ. ಈಗ ಎಷ್ಟು ಲಕ್ಷಗಟ್ಟಲೆ ಜನರು ಈ ಟೆಂಪಲ್ನ ಹೆಲ್ಪನ್ನು ಪಡೆಯುತ್ತಿದ್ದಾರೆ. ಈ ಕ್ಷೇತ್ರದ ಇದುಂಟಲ್ಲ, ಹೇಳಲಿಕ್ಕೆ ಸಾಧ್ಯವಿಲ್ಲ, ಹೇಳಲಿಕ್ಕೆ ಸಾಧ್ಯ. ಅಮೆರಿಕದಿಂದ ಬರ್ತಾರೆ, ಲಂಡನ್ನಿಂದ ಬರ್ತಾರೆ ಜನರು. ಆದ್ದರಿಂದ ಈ ಕ್ಷೇತ್ರ ಇನ್ನೂ ಕೂಡ ಅಭಿವೃದ್ಧಿ ಆಗಬೇಕು. ಈ 700 ವರ್ಷಗಳ ಇದರ ಹಿನ್ನೆಲೆ ಇದೆ. ಈ ನವಾಕ್ಷರಿ ಮಾರಿಯಮ್ಮ ನವಾಕ್ಷರಿ ಮಹಾಮಂತ್ರ ಯಾಗ ಖಂಡಿತವಾಗಿಯೂ ಲೋಕ ಕಲ್ಯಾಣ, ಎಲ್ಲರ ಹಿತದೃಷ್ಟಿಯಿಂದ, ಎಲ್ಲ ಸಮಾಜದ ಹಿತದೃಷ್ಟಿಯಿಂದ ಮಾಡಿ. ಇದು ಎಂತ ಹೇಳ್ತಾರೆ, ಗೀತೆ ಮತ್ತು ಶ್ರೀಮದ್ ಭಾಗವತಂ ನಾನು ಇಲ್ಲಿ ಮಾಡುವ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೇನೆ. ಶ್ರೀಮದ್ ಭಾಗವತಂ ಕೇಳಿದರೆ, ಒಂದು ವಾರ ಕೇಳಿದರೆ, ಇಲ್ಲಿ ಇನ್ನೂ ಕೂಡ ಇಂಟ್ರೊಡ್ಯೂಸ್ ಆಗಲಿಲ್ಲ, ಈಗ ಯಾಗ ಆಯಿತು. ಆ ಖಂಡಿತವಾಗಿಯೂ ಆ ಮಹಾಲಕ್ಷ್ಮಿ, ಆ ಮಾರಿಯಮ್ಮವು ನಮಗೆ ಆ ಶ್ರೀಮದ್ ಭಾಗವತಂ ಸ್ಟೋರಿ, ಒಂದು ವಾರದ ಸ್ಟೋರಿ, ಅದನ್ನು ಕೇಳಿದರೆ, ಅದನ್ನು ಭಕ್ತರಿಗೆ ಹೇಳಿದರೆ ಖಂಡಿತವಾಗಿ ನಮಗೆ ಹುಟ್ಟು ಸಾವುಗಳಿಲ್ಲ, ಹುಟ್ಟು ಸಾವುಗಳಿಲ್ಲಂತೆ. ನಾನು ದಿವಸಾಗಲೂ ಶ್ರೀಮದ್ ಭಾಗವತ ಕಥೆಯನ್ನು ದಿವಸಾಗಲೂ ಯೂಟ್ಯೂಬ್ನಲ್ಲಿ ಕೇಳುತ್ತಾ ಇದ್ದೇನೆ. ಆ ಶಕ್ತಿ ಇನ್ನು ಈ ಕ್ಷೇತ್ರಕ್ಕೆ ಬರಲಿ, ಒಂದೊಂದು ಅಭಿವೃದ್ಧಿ ಆಗಲಿ ಎಂದು ಹೇಳುತ್ತಾ ಹೇಳುತ್ತಾ ನನ್ನ ಈ ಚಿಕ್ಕ ಮಾತನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಮಾರಿಯಮ್ಮ ಟೆಂಪಲ್, ಮಾರಿಯಮ್ಮ ಈ ಲೋಕ ಜನರಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಎಂದು ಹೇಳುತ್ತಾ, ಓಂ ಶ್ರೀ ಶಿವಾಯ ನಮಸ್ತುಭ್ಯಂ, ಶ್ರೀ ಶಿವಾಯ ನಮಸ್ತುಭ್ಯಂ, ಶ್ರೀ ಶಿವಾಯ ನಮಸ್ತುಭ್ಯಂ.